ಯಾಕಂದರೆ ಈಗಾಗಲೇ ನಿಮ್ಗೆ ಗೂಗಲ್ ಹುಡುಗರೆ ಬೇಕಾದಷ್ಟು ಸಿಗತ್ತೆ. ನಾನು ಮುಖ್ಯವಾಗಿ ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಹಾಗೆ ನಮ್ಮ ಪಶ್ಚಿಮ ಘಟ್ಟದ ಭಾಗದಲ್ಲಿ ಏನೇನು ಸಹ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ನೋಡೋದಾದರೆ, ಇದು ಉತ್ತರ ಕನ್ನಡದ ನಕ್ಷೆ. ಅಲ್ಲಿರುವಂಥದ್ದು ಎಲ್ಲ ಗ್ರಾಮಗಳ ನಕ್ಷೆ. ನಿಜವಾಗಿ ಅಲ್ಲಿ ನೀವು ಬಿಳಿ ಮತ್ತು ಹಸಿರು ಇರುವಂಥ ಎಲ್ಲ ಗ್ರಾಮಗಳಲ್ಲಿ ನಿಮ್ಮ ಸಂಖ್ಯೆ ಮತ್ತು ಆ ಕೆಂಪಿರುವಂಥ ಜನರು, ಆ ಕೆಂಪಿರುವಂಥ ಗ್ರಾಮಗಳಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ. ಹಸಿರು ಮತ್ತು ಬಿಳಿ ಹಸಿರಿರುವಂಥ ಗ್ರಾಮಗಳಲ್ಲಿ ಜನಸಂಖ್ಯೆ 10% ಕಡಿಮೆ ಆಗಿದೆ. ಆ ಬಿಳಿ ಇರುವಂಥದ್ದು ಸ್ವಲ್ಪ ಹೆಚ್ಚು ಕಡಿಮೆ ಹಾಗೆ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಶೇಕಡ 63% ಗ್ರಾಮಗಳಲ್ಲಿ ಜನಸಂಖ್ಯೆ ಕಡಿಮೆ ಆಗಿದೆ.
ಮತ್ತೆ ರಿವರ್ಸ್ ಮಾಡಬೇಕು ಸರ್.
ಅದರ ಅರ್ಥ ಹಳ್ಳಿ ಜನರುಗಳು ನಗರಕ್ಕೆ ಹೋಗ್ತಾ ಇದ್ದಾರೆ ಅಂತ. ನಗರೀಕರಣದ ದೊಡ್ಡ ಪರಿಣಾಮ ಆಗ್ತಾ ಇರೋದು ಅಲ್ಲಿ ಪಶ್ಚಿಮ ಘಟ್ಟದ ಆ ಭಾಗಗಳಲ್ಲಿ ಆಗ್ತಾ ಇದೆ. ರಿವರ್ಸ್ ಮಾಡುವಂಥ ಪ್ರಯತ್ನ ಅಂತಂದರೆ ಆ ಪ್ರಯತ್ನದಲ್ಲಿ ಅದೇ ಜನರಿಗೆ ಅವೇರ್ನೆಸ್ ಬರಬೇಕು, ಆ ಪ್ರಯತ್ನಗಳಿಂದ. ಕಳೆದ ವರ್ಷ ಒಂದು ಪ್ರಕಾಶ್ ಭಟ್ರು ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಗ್ರಾಮದಿಂದ ಯಾರು ಒಂದು ಸ್ವಲ್ಪ ಆ ಥರ ಪ್ರಯತ್ನ ಮಾಡುವಂಥ ಹುಡುಗರನ್ನ ಅಪ್ಲೈ ಮಾಡಿಸೋಣ ಅಂತ ನೋಡಿದ್ರೆ 50 ವರ್ಷದ ಒಳಗಿನ ಹುಡುಗರೇ ನಮ್ಮೂರಲ್ಲಿಲ್ಲ, ಇಡೀ ಗ್ರಾಮದಲ್ಲಿ. ಆ ಥರ ಪರಿಸ್ಥಿತಿ ಹಾಕೊಂಡಿದೆ. ಹಾಗಾಗಿ ಇದು ಇಡೀ ಗ್ರಾಮದ ಎಲ್ಲ ಬಹುಪಾಲು ಪಶ್ಚಿಮ ಘಟ್ಟದ ಗ್ರಾಮಗಳ ಪರಿಸ್ಥಿತಿ ಹಾಗೆ. ಇದು ನಮ್ಮ ದೇಶ ಒಂದೇ ಅಂತಲ್ಲ, ಜಗತ್ತಿನ ಎಲ್ಲ ಕಡೆ ಆಗ್ತಾ ಇದೆ. 2007ರ ಹೊತ್ತಿಗೆ ಜಗತ್ತಿನಲ್ಲಿ ಈಗಾಗಲೇ ನಗರದಲ್ಲಿರುವಂಥವರ ಸಂಖ್ಯೆ ಗ್ರಾಮೀಣ ಭಾಗದಲ್ಲಿರುವಂಥ ಸಂಖ್ಯೆಗಿಂತ ಹೆಚ್ಚಾಗಿದೆ. ಅಲ್ಲಿಯವರೆಗೆ ಗ್ರಾಮೀಣ ಭಾಗದಲ್ಲಿ ಬದುಕ್ತಾ ಇದ್ದವರು ಹೆಚ್ಚಿಗೆ ಇದ್ದರು, ಈಗ ನಗರದಲ್ಲಿರುವವರ ಸಂಖ್ಯೆ ಹೆಚ್ಚಿಗೆ ಆಗಿದೆ. ಇದು ಜಗತ್ತಿನ ಎಲ್ಲ ಭಾಗದ ಪರಿಸ್ಥಿತಿ. ಅದು ಎಲ್ಲೋ ಭಾರತ ಮತ್ತು ಆಫ್ರಿಕಾದ ಕೆಲವು ದೇಶಗಳನ್ನ ಬಿಟ್ಟರೆ ಉಳಿದೆಲ್ಲ ದೇಶಗಳಲ್ಲಿ ನಗರದಲ್ಲಿರುವವರ ಸಂಖ್ಯೆನೇ ಹೆಚ್ಚಿಗೆ ಇದೆ. ಹಾಗೆ ನಮ್ಮೂರಲ್ಲಿ ನೋಡಿದ್ರೆ ನಾವು 16 ವರ್ಷದಕ್ಕಿಂತ ಹೆಚ್ಚು ಮತ್ತು 50 ವರ್ಷದ ಒಳಗಡೆಯವರು ನಮ್ಮಲ್ಲಿಲ್ಲ, ಅವರೆಲ್ಲ ಹೊರಗಡೆ ಇದ್ದಾರೆ. ಈಗ ಅಲ್ಲಿ ಕೆಂಪು ಭಾಗದಲ್ಲಿ ಕಾಣಿಸ್ತಾ ಇರುವಂಥ ಅಲ್ಲಿ ಯಾವುದೇ ಜನಸಂಖ್ಯೆಗಳು ಊರುಗಳಲ್ಲಿ ಇಲ್ಲ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಹವಾಮಾನ ಬದಲಾವಣೆಯ ಪರಿಣಾಮ ಯಾವ ಥರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನೋಡೋಣ. ಹವಾಮಾನ ವೈಪರೀತ್ಯದ ಬಗ್ಗೆ ನಮ್ಗೆ ಎಲ್ರಿಗೂ ಗೊತ್ತು, ನಾನು ತುಂಬ ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ. ಅದೇ ಗ್ರೀನ್ ಹೌಸ್ ಗ್ಯಾಸ್ ಎಫೆಕ್ಟು ಆ ಥರದ್ದಿದೆ. ಇಂಗಾಲದ ಚಕ್ರ ಬಗ್ಗೆ ಗೊತ್ತು, ನಾವೆಲ್ಲ ಬೇರೆ ಬೇರೆ ಕಾರಣಕ್ಕಾಗಿ ವಾತಾವರಣಕ್ಕೆ ಇಂಗಾಲವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಅದರ ತಿರುಗಿ ಬರಲಿಕ್ಕೆ ಇರುವಂಥ ನಮಗೆ ಇರುವಂಥ ಸಾಧ್ಯತೆಗಳು ಕೆಲವೇ ಕೆಲವು. ಅದರ ಸಾಧ್ಯತೆಗಳಲ್ಲಿ ಬೇರೆ ಬೇರೆ ಸಾಧ್ಯತೆಗಳನ್ನು ಜಗತ್ತು IPCC ಹೇಳ್ತಾ ಇದೆ. ಕೆಲವು 1-2 ಡಿಗ್ರಿಯಿಂದ 1.5 ಡಿಗ್ರಿಯಿಂದ ಸುಮಾರು 6 ಡಿಗ್ರಿವರೆಗೂ, 5 ಅಂತ 6 ಡಿಗ್ರಿವರೆಗೆ ಹೆಚ್ಚಾಗುವಂಥ ಸಾಧ್ಯತೆಗಳನ್ನು ಹೇಳ್ತಾ ಇದೆ. ಅದೆಲ್ಲ ಬೇರೆ ಬೇರೆ ಮಾಡೆಲ್ಗಳನ್ನು ಹೇಳ್ತಾ ಇದೆ. ಯಾವ ಮಾಡೆಲ್ಗಳಲ್ಲಿ ಯಾವ ಮಾದರಿಯಲ್ಲಿ ನಾವು ನಮ್ಮ ಜೀವನ ಶೈಲಿಯನ್ನು ಇಟ್ಟುಕೊಂಡ್ರೆ ಮುಂದೆ ಎಲ್ಲಿ ಹೋಗಿ ಮುಟ್ಟಬಹುದು ಅನ್ನೋದನ್ನು ಹೇಳ್ತಾ ಇದೆ.
ಕಾರಣಗಳು ಎಲ್ರಿಗೂ ನಮ್ಗೆ ಗೊತ್ತಿರುವಂಥದ್ದು. ಅದರಲ್ಲಿ ವಿಶೇಷ ಅಂತಂದರೆ ಅತಿಯಾಗಿ ಬೇರೆ ಬೇರೆ ಶಕ್ತಿಯ ಮೂಲವನ್ನು ಉಪಯೋಗಿಸ್ತಾ ಇರೋದು, ಗ್ರೀನ್ ಹೌಸ್ ಗ್ಯಾಸು ಆ ಥರದ್ದು ಇರುವಂಥದ್ದು. ಇವೆಲ್ಲ ಮುಂದೆ. ಇದು ಅದರ ಪರಿಣಾಮ ಏನಾಗ್ತಾ ಇದೆ ಕೇಳಿದ್ರೆ, ಇದು ನಮ್ಮೂರಿನ ಒಂದು ಚಿತ್ರ. ನಮ್ಮೂರಲ್ಲಿ ಕಳೆದ ವರ್ಷ ಅಲ್ಲ, ಹಿಂದಿನ ವರ್ಷ ಒಂದೇ ದಿವಸದೊಳಗಡೆ 580 ಮಿಲಿಮೀಟರ್ ಮಳೆ ಆಯಿತು. ಇದು ರೈನ್ಫಾಲ್ನ ಇದು ಸುಮಾರು ಬಹುಶಃ ನಮ್ಮ ಬಹುಪಾಲು ಬಯಲುಸೀಮೆಯಲ್ಲಿ ಇಡೀ ವರ್ಷಕ್ಕೆ ಬರುವಂತಹ ಮಳೆ ಒಂದು ದಿವಸಕ್ಕೆ ಬರುತ್ತೆ, ಅಂದರೆ ಒಂದೂವರೆ ದಿವಸಕ್ಕೆ ಬರುತ್ತೆ. ಈ ವರ್ಷವೂ ಸಹ ಆ ಥರದ ಜುಲೈ ತಿಂಗಳಲ್ಲಿ ಈ ವರ್ಷದ ಸರಾಸರಿಯ 90% ಭಾಗ ಜುಲೈ ಒಂದೇ ತಿಂಗಳಲ್ಲಿ ಬಂತು. ನಮಗೆ ಸರಾಸರಿ ಜುಲೈದಲ್ಲಿ ನಮಗೆ ಸುಮಾರು 1400 ಮಿಲಿಮೀಟರ್ ಬರುತ್ತೆ. ಈ ವರ್ಷ 2100 ಮಿಲಿಮೀಟರ್ ಮಳೆ ಬರೀ ಒಂದು ತಿಂಗಳಲ್ಲಿ ಆಯಿತು ಜುಲೈದಲ್ಲಿ. ಅದಕ್ಕೂ ಮೊದಲಾಗಿಲ್ಲ, ಆ ಥರದ್ದಾಗಿಲ್ಲ. ಆ ಥರದ ಎಕ್ಸ್ಟ್ರೀಮ್ ರೈನ್ಫಾಲ್ ಇವೆಂಟ್ಗಳು ಹೆಚ್ಚಾಗ್ತಾ ಇದೆ ಇಲ್ಲಿಯ.
ಈ ಹೆಸರೇನು?
ಅದು ಪರಿಸರದ ಬದಲಾವಣೆ, ಹವಾಮಾನ ಬದಲಾವಣೆ ಆಗ್ತಾ ಇದ್ದ ಹಾಗೆ ಈ ತರಹದ ಎಕ್ಸ್ಟ್ರೀಮ್ ರೈನ್ಫಾಲ್ ಇವೆಂಟ್ಗಳು ಹೆಚ್ಚಾಗ್ತಾನೆ ಇದೆ.
SN ಅದೇನೋ ಸಾಯಿ ಮನೆ ಅಂತ ಹೇಳಿದ್ರು. ಸಾಯಿ ಮನೆ ಹೆಗಡೆ ಮನೆ.
ಅದು ತುಂಬ ಮೊದಲೇ ಎಲ್ಲರೂ ಸಹ ಆ ಥರದ ಪರಿಣಾಮವನ್ನು ನಿರೀಕ್ಷೆ ಮಾಡಿದರು. ಬೇರೆ ಬೇರೆ ಕಾರಣಕ್ಕಾಗಿ ಈ ಕಳೆದ 10 ವರ್ಷಗಳಲ್ಲಿ ಈ ತರಹದ ಪರಿಣಾಮ ಆಗತ್ತೆ ಅಂತ ಸುಮಾರು 15 ವರ್ಷಗಳ ಹಿಂದೆ ಬಂದಂಥ ಅಧ್ಯಯನ ಇದನ್ನು ಹೇಳಿತ್ತು. ನಿಜವಾಗಿ ಭೂಮಿಯ ಭಾರತದಲ್ಲಿ ಉಷ್ಣತೆ ಹೆಚ್ಚಾಗ್ತಾ ಇದ್ದ ಹಾಗೆ ಬೇರೆ ಮಳೆಯ ಪ್ರಮಾಣ ಸಹ ಹೆಚ್ಚಾಗತ್ತೆ ಅಂತ. ನಾನು ಮೊದಲನೇ ಬಾರಿ ಈ ಪೇಪರನ್ನು ಓದಿದಾಗ ಸುಮಾರು ಖುಷಿ ಪಟ್ಟಿದ್ದೆ ನಿಜ, ಯಾಕಂದರೆ ಮಳೆ ಹೆಚ್ಚಾಗತ್ತಲ್ಲ, ನಮ್ಮ ಭಾಗಕ್ಕೆ ಒಳ್ಳೇದಾಗ್ಬೋದು ಅಂತ. ಆದರೆ ನಂತರದ ದಿನಗಳಲ್ಲಿ ನಮ್ಗೆ ಅರ್ಥ ಆಗೋಕ್ಕೆ ಶುರುವಾಯಿತು, ಅದು ಆ ಥರ ಅಲ್ಲ, ಅದು ಎಕ್ಸ್ಟ್ರೀಮ್ ರೈನ್ಫಾಲ್ ಇವೆಂಟ್ಗಳು ಹೆಚ್ಚಾಗ್ತಾ ಇದೆ ಅಂತ. ಇದು ಬೇರೆ ಬೇರೆ ಮಾದರಿಗಳಲ್ಲಿ, ಯಾವ ಮಾಡೆಲ್ಗಳಲ್ಲಿ ಯಾವ ಥರ ಮಳೆ ಹೆಚ್ಚಾಗತ್ತೆ ಅಂತ. ಅದರ ಪರಿಣಾಮ ಏನಾಗತ್ತೆ ಯಾಕಂದರೆ ಅರಣ್ಯದ ರೀತಿಯಲ್ಲಿ ಬದಲಾಗತ್ತೆ ಅಂತ ಆಗಿತ್ತು. ಆದರೆ ಕಳೆದ ವರ್ಷಗಳಲ್ಲಿ ನೋಡಿದಾಗ ನಮ್ಗೆ ಇಡೀ ಪಶ್ಚಿಮ ಘಟ್ಟ ಭಾಗದಲ್ಲಿ ಎಕ್ಸ್ಟ್ರೀಮ್ ರೈನ್ಫಾಲ್ ಇವೆಂಟ್ಗಳು ಹೆಚ್ಚಾಗ್ತಾ ಇದೆ. ಅಂದರೆ ಒಂದೇ ದಿನದಲ್ಲಿ ಅತಿ ಹೆಚ್ಚು ಮಳೆ ಬರುವಂತಹ ಪರಿಸ್ಥಿತಿಗಳು ಹೆಚ್ಚಾಗ್ತಾ ಇದೆ ನಮ್ಮಲ್ಲಿ. ಈ ವರ್ಷವೂ ಸಹ ಆಯಿತು, ಕಳೆದ 3-4 ವರ್ಷಗಳಿಂದ ಆಯಿತು. ಕಳೆದ ವರ್ಷ ಬರೀ 17 ದಿವಸ ಮಳೆ ಬಂತು ಇಡೀ ವರ್ಷದೊಳಗೆ. ನಮಗೆ 120 ದಿವಸ ಮಳೆ ಬರುತ್ತೆ ಸರಾಸರಿ. ಆದರೆ ಕಳೆದ ವರ್ಷ ಬರೀ 17 ದಿವಸ ಮಳೆ ಬಂತು. ಆದರೆ ವರ್ಷದ ಸರಾಸರಿ ಎಷ್ಟಿದೆಯೋ ಅದಷ್ಟೇ ಮಳೆ ಬಂದಿದೆ. ಆದರೆ 3 ದಿವಸಗಳಲ್ಲಿ ಅದಷ್ಟು ಮಳೆ ಬಿದ್ದಿದೆ. 700 ಮಿಲಿಮೀಟರ್ 3 ದಿವಸದೊಳಗೆ ಬಿದ್ದೋಗಿದೆ. ಆ ತರಹದ ವೈಪರೀತ್ಯಗಳು ಆಗಿರುತ್ತೆ. ಅಂದರೆ ನಮಗೆ ಇಫೆಕ್ಟಿವ್ ಆಗಿ ಅದರ ಪರಿಣಾಮ ಏನಾಗತ್ತೆ ಅನ್ನೋದ್ರಂತನ ನಾವು ಒಂದು ದಿವಸಕ್ಕೆ 40 ಮಿಲಿಮೀಟ್ರ್ಗಿಂತ ಹೆಚ್ಚಿಗೆ ಬಿದ್ದರೆ ಅದು ಭೂಮಿ ಒಂದು ಹರಿದು ಹೋಗುತ್ತೆ ನಮ್ಮ ಮಣ್ಣಿನ, ನಮ್ಮೂರಿನ ಮಣ್ಣಿಗೆ. ಅದು ಬಯಲುಸೀಮೆ ಮಣ್ಣಿಗೆ ಬೇರೆ ಇರ್ಬೋದು, ನಮ್ಮೂರಿನ ಮಣ್ಣಿನ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂತ, ಸಾಯಿಲ್ ವಾಟರ್ ಪೊಟೆನ್ಷಿಯಲ್ ಅಂತ ಕರೀತಾರೆ. ಅದರ ಪರಿಣಾಮ 40 ಮಿಲಿಮೀಟ್ರ್ಗಿಂತ ಹೆಚ್ಚಿಗೆ ಬಿದ್ದರೆ ಅದಕ್ಕೆ ಹರಿದು ಹೋಗ್ಬಿಡುತ್ತೆ. ಇಲ್ಲಿ ಬಯಲುಸೀಮೆಯಲ್ಲಿ ಇನ್ನೂ ಕಡಿಮೆ ಇರುತ್ತೆ, ತುಂಬ ಬೇಗ ಕಡಿಮೆ ಮಳೆ ಬಿದ್ದರೂ ಹರಿದು ಹೋಗುತ್ತೆ. ಆ ಥರದಲ್ಲಿ ನಮ್ಮ ಭಾಗದಲ್ಲಿ ಕಳೆದ ವರ್ಷ ಒಟ್ಟಾರೆ ನಮಗೆ ಟೋಟಲ್ ಇದಕ್ಕೆ ಒಟ್ಟಾರೆಯಾಗಿ ನೋಡಿದಾಗ ಇಡೀ ನಾವು ಸಾಮಾನ್ಯವಾಗಿ ಹವಾಮಾನವನ್ನು ನೋಡುವಾಗ ಒಟ್ಟಾರೆ ಮಳೆಯನ್ನು ನೋಡ್ತೀವಿ, ಈ ವರ್ಷಕ್ಕೆ ಎಷ್ಟು ಮಳೆ ಬಿತ್ತು ಅಂತ. ಆ ಥರ ಮಳೆಯನ್ನು ನೋಡಿದಾಗ ಸ್ವಲ್ಪ ಹೆಚ್ಚು ಕಮ್ಮಿ ವರ್ಷಕ್ಕೆ ಎಷ್ಟು ಬೀಳುತ್ತೋ ಅಷ್ಟೇ ಬೀಳುತ್ತೆ, 2,500, 3,000, 4,000 ಆ ಥರ ಬಂದಿರುತ್ತೆ. ಕಳೆದ ವರ್ಷವೂ ಸಹ ನಮಗೆ 3,000 ಮಿಲಿಮೀಟರ್ ಮಳೆ ಬಂತು, ಆದರೆ ಬಂದಿರೋದು 3 ದಿವಸ, 17 ದಿವಸ ಒಳಗಡೆ. ಈ ವರ್ಷ ಅದಷ್ಟು ಸಹ ಒಂದೇ ತಿಂಗಳೊಳಗೆ ಬಂದಿದೆ, ಕಂಟಿನ್ಯೂಸ್ ಆಗಿ ಆ ಥರದ್ದು ಬಂದಿದೆ. ಮತ್ತು ಈಗ ಹೆಚ್ಚಾಗಿದೆ. ಈ ವರ್ಷ ನಂಬರ್ ಆಫ್ ರೈನಿ ಡೇಸ್ ಸಹ ತುಂಬ ಹೆಚ್ಚಾಗ್ತಾ ಇದೆ. ಇನ್ನು ಎಷ್ಟು ದಿವಸ ಬೀಳುತ್ತೋ ಗೊತ್ತಿಲ್ಲ. ಆ ತರಹದ ಎಕ್ಸ್ಟ್ರೀಮ್ ಇವೆಂಟ್ಸ್ಗಳು ಹೆಚ್ಚಾಗ್ತಾ ಇದೆ. ಅದು ಈಗಾಗಲೇ ಪಶ್ಚಿಮ ಘಟ್ಟದ ಎಲ್ಲ ಭಾಗಗಳಲ್ಲಿ ಆ ತರಹದ ಎಕ್ಸ್ಟ್ರೀಮ್ ಇವೆಂಟ್ಗಳು ಹೆಚ್ಚಾಗ್ತಾ ಇದೆ ಅಂತ ಅಧ್ಯಯನಗಳು ತೋರಿಸ್ತಾ ಇದೆ. ಹಾಗೆ ಇದನ್ನು ನಿರೀಕ್ಷೆ ಮಾಡಿದರು. ಅದರ ಪರಿಣಾಮ ಬೇರೆ ಬೇರೆ ಭಾಗಗಳಲ್ಲಿ ಎಕ್ಸ್ಟ್ರೀಮ್ ರೈನ್ಫಾಲ್ ಇವೆಂಟ್ಗಳು ದಾಖಲೆಗಳಾಗ್ತಾ ಇದೆ. ಅದರ ಈ ತರಹದ ಪ್ರವಾಹಗಳು ಹೆಚ್ಚಾಗತ್ತೆ. ನಮ್ಮ ಅಘನಾಶಿನಿಯನ್ನೇ ತಗೊಂಡ್ರೆ ಅಘನಾಶಿನಿಯಲ್ಲಿ ಅತಿ ಹೆಚ್ಚು ಲ್ಯಾಂಡ್ ಸ್ಲೈಡಿನ ಭಾಗಗಳು ಕಾಣಿಸುತ್ತೆ. ಅಲ್ಲಿ ಕೆಂಪಾಗಿ ಕಾಣ್ತಾ ಇರುವಂತೆಲ್ಲ ಲ್ಯಾಂಡ್ ಸ್ಲೈಡ್ ಪ್ರೋನ್ ಇರುವಂಥ, ಲ್ಯಾಂಡ್ ಸ್ಲೈಡ್ ಆಗುವ ಸಾಧ್ಯತೆ ಇರುವಂಥ ಪ್ರದೇಶ. ಅಷ್ಟು ಭಾಗಗಳಲ್ಲಿ ನಮ್ಮಲ್ಲಿ ಒಂದೇ ದಿವಸಕ್ಕೆ ನಾನೀಗಾಗಲೇ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿಯ 2 ಪಟ್ಟು ಹೆಚ್ಚಾದಾಗ ಸ್ವಾಭಾವಿಕವಾಗಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅಷ್ಟೇ ಮಳೆ ಬಿದ್ದಾಗ. ಈ ವರ್ಷವೂ ಸಹ ಲ್ಯಾಂಡ್ ಸ್ಲೈಡ್ಗಳನ್ನು ನೀವು ನೋಡಿರ್ಬೋದು. ಇವೆಲ್ಲವೂ ಸಹ ಆ ಭಾಗದ ಆ ಮಣ್ಣಿನ ನೀರಿನ ಹೀರಿಕೊಳ್ಳುವಿಕೆಯ ಸಾಮರ್ಥ್ಯ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಾದಾಗ ನೀರನ್ನು ಸ್ವಾಭಾವಿಕವಾಗಿ ಲ್ಯಾಂಡ್ ಸ್ಲೈಡ್ಗಳಾಗತ್ತೆ. ಆ ಥರದ ಪರಿಣಾಮಗಳು ಇಡೀ ಪಶ್ಚಿಮ ಘಟ್ಟದ ಬೇರೆ ಬೇರೆ ಭಾಗಗಳಾಗುತ್ತೆ. ಇದು ನಮ್ಮ ಊರಿನ ಸುದ್ದಿಯನ್ನು ಇಟ್ಕೊಂಡು ನಾನು ಹೇಳ್ತಾ ಇರೋದು. ಅದರ ಪರಿಣಾಮ ನಮಗೆ ಈಗಾಗಲೇ ಲ್ಯಾಂಡ್ ಸ್ಲೈಡ್ಗಳನ್ನು ನೋಡಿದ್ದೀವಿ. ಇದು ಕಾರವಾರದಲ್ಲಾಗಿರೋದು ಈ ವರ್ಷ ಒಂದಷ್ಟು ಬೇರೆ ಬೇರೆ ಆಗಿದೆ. ಹಾಗೆ ಇದು ನಮ್ಮ ಮನೆ ಇರೋದು ಆ ಭಾಗದಲ್ಲಿ, ಈ ತರಹದ ಒಂದು ಪ್ರದೇಶ. ನಾವೊಂದಷ್ಟು ಈ ಭಾಗದಲ್ಲಿ ಬೇರೆ ಬೇರೆ ಉಪಕರಣಗಳನ್ನು ಇಟ್ಟುಕೊಂಡು ನಾವು ಹೇಗೆ ಹವಾಮಾನ ಬದಲಾವಣೆಯ ಪರಿಣಾಮ ಯಾವ ಥರ ಆಗುತ್ತೆ ಅಂತ ನೋಡ್ತಾ ಇದ್ದೀವಿ. ಅವೆಲ್ಲವೂ ಸಹ ಸಸ್ಯಗಳು ಯಾವ ರೀತಿ ರಿಸ್ಪಾಂಡ್ ಮಾಡುತ್ತೆ ಅಂತ ಎಕ್ಸ್ಟ್ರೀಮ್ ರೈನ್ಫಾಲ್ ಇವೆಂಟ್ಗಳಿಗೆ, ಎಕ್ಸ್ಟ್ರೀಮ್ ಟೆಂಪ್ರೇಚರ್ಗಳಿಗೆ, ಅಂದರೆ ಅತಿಯಾದ ಉಷ್ಣತೆ ಹೆಚ್ಚಾದಾಗ, ಅತಿಯಾದ ಮಳೆ ಹೆಚ್ಚಾದಾಗ ಅವೆಲ್ಲವೂ ಸಹ ಯಾವ ಥರ ಕೆಲಸ ಮಾಡುತ್ತೆ ಅಂತ ಅಲ್ಲಿರುವಂಥದ್ದು. ನಾವು ಇಡೀ ಕಾಡನ್ನು ಉಷ್ಣತೆಯನ್ನು ಬೇಡ. ಕಳೆದ 100 ವರ್ಷದ ಸರಾಸರಿ ಉಷ್ಣತೆಯನ್ನು ನೋಡಿದಾಗ ಇದು ನಮ್ಮೂರಿನ ನನ್ನ ಜಮೀನಿನ ಉಷ್ಣತೆ ಕಳೆದ 15 ವರ್ಷದೊಳಗೆ 1.2 ಡಿಗ್ರಿ ಹೆಚ್ಚಾಗಿದೆ. ಪಶ್ಚಿಮ ಘಟ್ಟದ ಮಧ್ಯೆ ಇರುವಂಥ ನಮ್ಮೂರಿನಲ್ಲಿ ಹೆಚ್ಚಾಗಿದೆ ಅಂತಂದರೆ ನಿಮ್ಮ ಊರಿನ ಪರಿಣಾಮವನ್ನು ನೀವು ಊಹಿಸಬಹುದು. ಇದು ಉಪಗ್ರಹ ಆಧಾರಿತ ಚಿತ್ರ ನಿಜವಾಗಿ. ಅಂದರೆ ಉಪಗ್ರಹ ಇಟ್ಟುಕೊಂಡು ಒಂದಷ್ಟು ವರ್ಷದ ಆಧಾರ ಇಟ್ಕೊಂಡು, ಅಂದರೆ ಸಂಪೂರ್ಣ ಸರಿ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದಷ್ಟು ಅಧ್ಯಯನಗಳು, ಜಾಗತಿಕ ಅಧ್ಯಯನಗಳನ್ನು ಇಟ್ಕೊಂಡಿರುವಂಥದ್ದು. ಅದನ್ನು ನಾವು ಅಲ್ಲೇ ಅಳತೆ ಮಾಡಿದಾಗ ನೋಡಿ ಅದಕ್ಕೆ ಕಂಪೇರ್ ಮಾಡಿದಾಗಲೂ ಸಹ ನಮಗೆ ಸಾಧಾರಣ 0.8 ಡಿಗ್ರಿಯಷ್ಟು ಹೆಚ್ಚಾಗಿರೋದಂತೂ ಸತ್ಯ ಅಂತ ನಮಗೆ ಅರ್ಥ ಆಗ್ತಾ ಇದೆ ನಿಜವಾಗಿ. ಆ ಪ್ರಮಾಣದಲ್ಲಿ ಉಷ್ಣತೆ ನಮ್ಮ ಕಳೆದ 15 ವರ್ಷಗಳಲ್ಲಿ ಸುಮಾರು 2000ದ ನಂತರದಲ್ಲಿ ನೋಡಿ ಅಲ್ಲಿ ಮೇಲ್ಗಡೆ ಹೆಚ್ಚಾಗಿದೆ, ಅಷ್ಟು ಉಷ್ಣತೆ ಹೆಚ್ಚಾಗಿದೆ. ಅದರ ಉಳಿದ ಭಾಗವನ್ನು ಪಶ್ಚಿಮ ಘಟ್ಟದ ಬೇರೆ ಭಾಗದಲ್ಲಿ ಏನೇನಾಗಿರ್ಬೋದು ಅಂತ ನೋಡಿ.
ಇವೆಲ್ಲವೂ ಸಹ ಬೇರೆ ಬೇರೆಯ ಪರಿಣಾಮಗಳು ಯಾವ ಥರ ಆಗುತ್ತೆ ಅಂತ ನಿಮಗೆ ವಾತಾವರಣದ ಉಷ್ಣತೆ 40 ಡಿಗ್ರಿಗೆಲ್ಲ ನಮ್ಮ ಭಾಗದಲ್ಲಿ ಯಾವಾಗಲೂ ಹೋಗ್ತಾ ಇರಲಾಗಿತ್ತು. ಇವೆಲ್ಲ ನಮ್ಮ ಊರಿನಲ್ಲಿ 40 ಡಿಗ್ರಿಗೆ ಹೋದಂತಹ ಎಕ್ಸ್ಟ್ರೀಮ್ ದಿನಗಳು. ಕಳೆದ ವರ್ಷದಲ್ಲಿ 14 ದಿವಸ ನಾವು 40 ಡಿಗ್ರಿಗಿಂತ ಹೆಚ್ಚಿಗೆ ಉಷ್ಣತೆಯನ್ನು ನೋಡಿದ್ವಿ. 32 ಡಿಗ್ರಿಗಿಂತ ಕಡಿಮೆ ಇರುವಂತಹದ್ದು ನಮ್ಮಲ್ಲಿ ಸ್ವಾಭಾವಿಕ ಆಗಿತ್ತು, ಅದಕ್ಕಿಂತ ಹೆಚ್ಚು ಹೋಗೋದಿಲ್ಲ ಆಗಿತ್ತು. ಆದರೆ ಕಳೆದ ಕೆಲವು ವರ್ಷಗಳಿಂದ ಆ ಥರದ 42 ಡಿಗ್ರಿವರೆಗೆ ಹೋಗುವಂತಹ ದಿವಸಗಳನ್ನು ನೋಡಿದ್ವಿ. ಅದಕ್ಕೂ ಹಿಂದಿನ ವರ್ಷ ಬರೀ 3-4 ದಿವಸಗಳಿದ್ವು, ಈಗ 14 ದಿವಸಕ್ಕೆ ಬಂದಿದೆ. ಆ ತರಹದ ಉಷ್ಣತೆ ಹೆಚ್ಚಿರುವಂತಹದ್ದು ಪರಿಣಾಮ ಏನಾಗತ್ತೆ ಅಂತ ಕೇಳಿದ್ರೆ, ನೀರಿನ ಪ್ರಮಾಣದಲ್ಲಿ ಅದಾಗತ್ತೆ, ಕಡಿಮೆ ಆಗತ್ತೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿಗಳು ಕಡಿಮೆ ಆಗುತ್ತೆ. ಹಾಗೆ ಉಷ್ಣತೆಗೆ ಕೆಲವು ಸಸ್ಯಗಳಿಗೆ ಫೋಟೋಸಿಂಥಸಿಸ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಅದನ್ನು ಸಹ ಅಧ್ಯಯನ ಮಾಡಿದ್ದೀವಿ, ಮುಂದೆ ಹೇಳ್ತೀನಿ. ಸರಿ, ಇದು ನಮ್ಮ ಕಾಡಿನಲ್ಲಿರುವಂತಹ ಸಸ್ಯಗಳು ಯಾವ ರೀತಿಯ ಉಷ್ಣತೆಯನ್ನು ಅನುಭವಿಸ್ತಾ ಇದೆ, ಈಗ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೆ ಅಂತ ನೋಡುವಂಥದ್ದು. ಅದೊಂದು ಥರ್ಮಲ್ ಕ್ಯಾಮ್ರಾ. ನಾವೆಲ್ಲ ಕರೋನಾ ಟೈಮ್ನಲ್ಲಿ ನಮ್ಮ ಟೆಂಪ್ರೇಚರ್ ನೋಡೋಕ್ಕೆ ಉಪಯೋಗಿಸ್ತಾ ಇರುವಂಥ ಥರ್ಮಲ್ ಕ್ಯಾಮ್ರಾದ ಅಂಥದ್ದು ಒಂದು ಕ್ಯಾಮ್ರಾವನ್ನು ನಮ್ಮ ಕಾಡಿಗೆ ಹಾಕಿದ್ದೀವಿ. ಕಾಡಿನಲ್ಲಿ ಸಸ್ಯಗಳು ಯಾವ ರೀತಿಯ ಉಷ್ಣತೆಯನ್ನು ಅನುಭವಿಸ್ತಾ ಇದೆ ಅಂತ ನೋಡ್ತೀವಿ. ಎಲ್ಲ ಸಸ್ಯಗಳು ಸಹ ಈ ರೀತಿಯ ಬೇರೆ ಬೇರೆ ಸಸ್ಯಗಳು ಬೇರೆ ಬೇರೆ ರೀತಿಯಲ್ಲಿ ಉಷ್ಣತೆಯನ್ನು ಅನುಭವಿಸ್ತಾ ಇದೆ. ಕೆಲವು ಸಸ್ಯಗಳಿಗೆ ಅತಿಯಾದ ಉಷ್ಣತೆಯ ಕೊರತೆಗೆ ತಾಪಮಾನವನ್ನು ತಡ್ಕೊಳ್ಳೋಕ್ಕಾಗದೇ ಇರುವಂಥ ಅವುಗಳ ಲಿಮಿಟ್ಗಳಿದೆ. ಆ ಲಿಮಿಟನ್ನು ದಾಟಿ ಹೋಗ್ತಾ ಇದ್ದರೆ ಕೆಲವು ಸಸ್ಯಗಳು ಬೆವರನ್ನು ತಡ್ಕೊಳ್ಳೋ ಸಾಮರ್ಥ್ಯದಲ್ಲಿದೆ. ಹಾಗಾಗಿ ಇಡೀ ಸಸ್ಯದಲ್ಲಿ ಅವುಗಳ ಸಸ್ಯ ವೈವಿಧ್ಯ, ಇಡೀ ಕಾಡಿನ ಸಸ್ಯ ವೈವಿಧ್ಯಗಳು ಅವೆಲ್ಲ ಬೇರೆ ಬೇರೆ ಸಸ್ಯಗಳು. ಕೆಲವು ಸಸ್ಯಗಳು ಈಗಾಗಲೇ ಅವುಗಳ ಸಾಮರ್ಥ್ಯವನ್ನು ಅಂಚಿಗೆ ಬಂದಿದೆ. ಸಾಮರ್ಥ್ಯವನ್ನು ಇದೇ ರೀತಿಯ 40 ಡಿಗ್ರಿ 42 ಡಿಗ್ರಿಗಳು ಹೆಚ್ಚಿಗೆ ಹೋಗ್ತಾ ಇದ್ದ ಹಾಗೆ ಇನ್ನೊಂದು 10 ದಿವಸ ಹೆಚ್ಚಾದರೆ ಕೆಲವು ಸಸ್ಯಗಳು ಅಲ್ಲಿಂದ ಬದುಕೋದು ಕಷ್ಟ ಆಗಬಹುದು ಅನ್ನೋದು ನಮ್ಮ ಅಧ್ಯಯನ ಹೇಳ್ತಾ ಇದೆ. ಹಾಗೆ ಈ ರೀತಿಯ ಬೇರೆ ಬೇರೆ ಸಸ್ಯಗಳನ್ನು ಅವುಗಳ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ನೀರನ್ನು ಎಷ್ಟು ಹಿಡ್ಕೊಳ್ಳುತ್ತೆ, ಎಷ್ಟು ಉಷ್ಣತೆವರೆಗೆ ಆಗುತ್ತೆ ಅಂತ ಕೆಲವು ಸಸ್ಯಗಳ ಎಲೆಗಳನ್ನು ಸಹ ಅದಕ್ಕೆ ಥರ್ಮೋಮೀಟರ್, ಇದು ಥರ್ಮೋಕಪಲ್ಗಳು ಉಷ್ಣತೆಯನ್ನು ಮೆಜರ್ ಮಾಡಲಿಕ್ಕೆ ಎಷ್ಟು ಉಷ್ಣತೆ, ಎಷ್ಟುವರೆಗೆ ಎಲೆಗಳು ಫೋಟೋಸಿಂಥಸಿಸ್ ಮಾಡುತ್ತೆ ಅಂತ ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲೆಗೆ ಒಂದು ಸಾಮರ್ಥ್ಯ ಇರುತ್ತೆ. ಎಲ್ಲ ಕೆಲವು ಸಸ್ಯಗಳೆಲ್ಲ ಬೆಳಗ್ಗಿನ ಹೊತ್ತಿನಲ್ಲಿ ವಾತಾವರಣದ ಉಷ್ಣತೆ ಹೆಚ್ಚಿಗೆ ಇದ್ದಾಗ ಇವು ಎಲೆಯನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳುತ್ತೆ. ಹಾಗೆ ಮಧ್ಯಾಹ್ನದ ಹೋಗ್ತಾ ಇದ್ದಾಗ 11 ಗಂಟೆ ಹೋಗ್ತಾ ಇದ್ದಾಗ ವಾತಾವರಣದ ಬಿಸಿ ಹೆಚ್ಚಾದರೆ ಇವು ಕೆಳಗಡೆ ಸ್ಟೊಮಾಟವನ್ನು, ಪತ್ರರಂಧ್ರಗಳನ್ನು ಅಗಲ ಹೆಚ್ಚು ಬಿಡುಗಡೆ ಮಾಡಿ ನೀರನ್ನು ಬಿಡುಗಡೆ ಮಾಡಿ ಸ್ವಲ್ಪ ಕೂಲ್ ಮಾಡ್ಕೊಳ್ಳುತ್ತೆ. ಆ ಪ್ರಯತ್ನವನ್ನು ಮಾಡಿ ಒಂದಷ್ಟು ಇಡೀ ದಿವಸ ಫೋಟೋಸಿಂಥಸಿಸ್ ಮಾಡುವಂತಹ ಸಾಮರ್ಥ್ಯವನ್ನು ರೂಪಿಸ್ಕೊಂಡಿದ್ವಿ ಎಷ್ಟೋ ವರ್ಷಗಳಿಂದ. ಆದರೆ ಒಂದೇ ಬಾರಿ ಈ ರೀತಿಯ ಹೆಚ್ಚಿನ ಉಷ್ಣತೆ ಬರ್ತಾ ಇರೋದ್ರಿಂದ ಕೆಲವು ಸಸ್ಯಗಳಿಗೆ 11 ಗಂಟೆಯ ನಂತರ ಫೋಟೋಸಿಂಥಸಿಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅವು ಫೋಟೋಸಿಂಥಸಿಸ್ ಮಾಡುವಂಥ ಲಿಮಿಟನ್ನು ನಿಲ್ಲಿಸ್ತಾ ಇದೆ.
ಇಲ್ಲಿ ನೋಡಿದ್ರೆ ಅಂದರೆ ಒಂದು ಹಂತದ ಎಕ್ಸ್ಟ್ರೀಮ್ ಟೆಂಪ್ರೇಚರ್ಗಳು ಹೆಚ್ಚಾದಂಗಾದಾಗ ಫೋಟೋಸಿಂಥಸಿಸ್ ಮಾಡೋದನ್ನೇ ನಿಲ್ಲಿಸ್ತಾ ಇದೆ. ಇಲ್ಲಿ ನೋಡಿದ್ರೆ ನಿಮಗೆ ಎಲ್ಲಿ ಯಾವ ಸಸ್ಯಗಳು ಎಷ್ಟು ಹಂತದವರೆಗೆ ಉಷ್ಣತೆಯನ್ನು ತಡ್ಕೊಳ್ಳುತ್ತೆ, ಎಷ್ಟು ಹಂತದ ನಂತರ ಅವುಗಳ ಜೀವ ಅಂದರೆ ಅವು ಕೆಲಸ ಮಾಡೋದನ್ನು ನಿಲ್ಲಿಸುತ್ತೆ ಅಂತ ಗೊತ್ತಾಗತ್ತೆ. ಕೆಲವು ಸಸ್ಯಗಳು ಈಗಾಗಲೇ ಅವುಗಳ ಲಿಮಿಟಿನ ಹತ್ತಿರದಲ್ಲೇ ಇದೆ. ಕೆಲವು ಸಸ್ಯಗಳಿಗೆ ಇನ್ನೊಂದು ಸ್ವಲ್ಪ ಅವಕಾಶಗಳಿದೆ ಬದುಕೋಕೆ ಅಂದರೆ ಅಂತ ಅನಿಸುತ್ತೆ. ಇದು ಫೋಟೋಸಿಂಥಸಿಸ್ ಮೇಲೆ ಮಾಡುವಂಥ ಉಪಕರಣ. ನಿಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ಕೆಲವು ಸಸ್ಯಗಳು ಈಗಾಗಲೇ ಉಷ್ಣತೆ ಹೆಚ್ಚಾದಾಗೆ ಅವುಗಳ ಫೋಟೋಸಿಂಥಸಿಸ್ ಮಾಡುವಂಥ ಸಾಮರ್ಥ್ಯ ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ವಿಶೇಷವಾಗಿ ನಿತ್ಯ ಹರಿದ್ವರ್ಣ ಕಾಡಿನ ಸಸ್ಯಗಳು ಅವುಗಳ ಸಾಮರ್ಥ್ಯ, ಅವುಗಳ ಲಿಮಿಟ್ಗಳೆಲ್ಲ ಕಡಿಮೆ ಇರುತ್ತೆ. ಎಲೆ ಉದುರಿಸುವ ಸಸ್ಯಗಳು ಉಷ್ಣತೆ ಹೆಚ್ಚಾಗ್ತಾ ಇದ್ದಂಗೆ ಎಲೆಯನ್ನು ಉದುರಿಸ್ಕೊಂಡು ಬದುಕುವಂಥ ಸಾಮರ್ಥ್ಯ ಇರುತ್ತೆ. ಹಾಗಾಗಿ ಒಂದಷ್ಟು ಪರಿಣಾಮಗಳು ಅವುಗಳ ಒಂದೇ ಕಾಡಿನಲ್ಲಿ ಒಂದೇ ಭಾಗದಲ್ಲಿರುವಂಥ ಸಸ್ಯಗಳು ಆದರೂ ಸಹ ಅವುಗಳ ಉಷ್ಣತೆ ಹೆಚ್ಚಾಗ್ತಾ ಇದ್ದಾಗೆ ನಾವು ಈಗ ಯಾವ ಕಾಡನ್ನು ನೋಡ್ತಾ ಇದ್ದೀವೋ ಆ ಕಾಡು ಮುಂದಿನ ದಿವಸಗಳಲ್ಲಿ ಇರೋಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಅದರ ಕೆಲವು ಸಸ್ಯಗಳಿಗೆ ಆ ಉಷ್ಣತೆಯನ್ನು ತಡ್ಕೊಳ್ಳುವಂಥ ಸಾಮರ್ಥ್ಯ ಇಲ್ಲದೇ ಇರೋದ್ರಿಂದ ಯಾವ್ಯಾವುದಕ್ಕೆ ಉಷ್ಣತೆಯನ್ನು ತಡ್ಕೊಳ್ಳುವ ಸಾಮರ್ಥ್ಯ ಇದೆಯೋ ಆ ಸಸ್ಯಗಳು ಮಾತ್ರ ಹೆಚ್ಚು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಹಂತ ಆದಮೇಲೆ ಆ ಸಸ್ಯಗಳೆಲ್ಲ ಅವುಗಳ ಸಾಮರ್ಥ್ಯವನ್ನು ಕಡಿಮೆ ಮಾಡ್ಕೊಳ್ಳುತ್ತೆ. ಹಾಗೆ ನೋಡಿದ್ರೆ ಇಲ್ಲಿರುವಂತಹದಷ್ಟು ಸಸ್ಯಗಳಲ್ಲಿ ಕೊನೆಗೆ ಇರುವಂತಹ ಸಸ್ಯಗಳಲ್ಲೆಲ್ಲ ಒಂದಷ್ಟು ಅವು ಇರುತ್ತೆ ಮುಂದೆ. ಅಲ್ಲಿ ಒಂದು ಒಳ್ಳೇದು ಅಂದರೆ ಮಾವಿನ ಹಣ್ಣಿನ ಗಿಡ ಆ ಕಡೆ ಲಾಸ್ಟ್ ಇದೆ. ಮಾವಿನ ಹಣ್ಣು ಬದುಕತ್ತೆ ಎಷ್ಟೇ ಆದ್ರೂ, ಎಷ್ಟು ಉಷ್ಣತೆ ಆದ್ರೂ. ಆದರೆ ಉಳಿದ ಕೆಲವು ಸಾಂಬಾರು ಪದಾರ್ಥಗಳು ನಮ್ಮ ಕೃಷಿಯಲ್ಲಿ ಉಪಯೋಗಿಸ್ತಾ ಇರುವಂಥ ಹಲವಾರು ಸಸ್ಯಗಳು ಈಗಾಗಲೇ ಅವುಗಳ ಅಂಚಿನಲ್ಲಿ, ಅವುಗಳ ಸಾಮರ್ಥ್ಯದ ಅಂಚಿನಲ್ಲಿ ಇದ್ದಾವೆ. ಹಾಗಾಗಿ ಹವಾಮಾನ ಬದಲಾವಣೆಯ ಪರಿಣಾಮ ಬೇರೆ ಬೇರೆ ಸಸ್ಯಗಳಿಗೆ ಬೇರೆ ಬೇರೆ ರೀತಿಯಲ್ಲಾಗತ್ತೆ ಅಂತ, ಯಾವ ಸಸ್ಯ ಎಷ್ಟಿದಾಗತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಇನ್ನೊಂದಷ್ಟು ಸಮಯ ಬೇಕು. ನಾವು ಈಗಾಗಲೇ ಕೆಲವು ಅಧ್ಯಯನಗಳ ಪ್ರಕಾರ ಕೆಲವು ಸಸ್ಯಗಳು ಈಗಾಗಲೇ ಅಧ್ಯಯನ ಸಾಮರ್ಥ್ಯದ ಅಂಚಿನಲ್ಲಿದೆ. ಇದು ನಾವೇ ಮಾಡಿದಂಥ ಇದು, ಕ್ಷಮಿಸಿ, ಇದು ಓದೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಬ್ರೀಫ್ ಮಾಡಿ.
ಮುಖ್ಯವಾಗಿ ಕೆಲವು ಸಸ್ಯಗಳಲ್ಲಿ, ಮುಖ್ಯವಾಗಿ ಅಂದರೆ ಯಾಲಕ್ಕಿ ಅಂತ ಸಸ್ಯಗಳಿಗೆ ಉಷ್ಣತೆ ತುಂಬ ಇನ್ನೂ ಹೆಚ್ಚಾದರೆ ಬದುಕೋಕ್ಕಾಗೋದಿಲ್ಲ.
ನೀವೇ ಹೇಳ್ಬಿಡಿ ಅಷ್ಟೆ.
ವೆನಿಲ್ಲಾ, ಯಾಲಕ್ಕಿ ಆ ಥರದ ಕೃಷಿ ಬೆಳೆಗಳಲ್ಲಿ. ಹಾಗೆ ಕಾಡಿನಲ್ಲಿರುವಂಥ ಸಸ್ಯಗಳಲ್ಲೂ ಕೆಲವು ಸಸ್ಯಗಳಿಗೆ ಬದುಕೋಕ್ಕಾಗೋದಿಲ್ಲ, ಅವುಗಳು ಬೇರೆಯ ಇದನ್ನು ಮಾಡಬೇಕಾಗತ್ತೆ. ಹಾಗೆ ಅದು ಪರಿಣಾಮ ನಾವೆಲ್ಲರಿಗೂ ಗೊತ್ತು. ನಾವು ಅಡಾಪ್ಟೇಷನ್ನು, ಮಿಟಿಗೇಷನ್ನು, ಬೇರೆ ಬೇರೆಯ ಜಾಗತಿಕ ಪರಿಣಾಮದ ಬಗ್ಗೆ ಹೇಳ್ತೀವಿ. ನಾನು ಸ್ವಲ್ಪ ಮುಂದೆ ಹೋಗ್ತೀನಿ.
ಇದು ಪ್ರಮುಖ, ಇದು ನನ್ನ ಅಧ್ಯಯನ ಅಲ್ಲ, ಬೇರೆ ಕಡೆ ಆದಂಥದ್ದು. ಕೆಲವು ಸಸ್ಯಗಳು ಎಲ್ಲಿವರೆಗೆ ಇರತ್ತೆ ಉಷ್ಣತೆ ಅನ್ನೋದ್ರ ಬಗ್ಗೆ ಇರುವಂಥದ್ದು. ಅದರ ಪರಿಣಾಮ ನಾವೇನು ಮಾಡ್ಬೋದು, ನಾವು ಕೃಷಿಕರಾಗಿ, ನಾವು ನಮ್ಮ ಮಲೆನಾಡಲ್ಲಿ ಅಥವಾ ಬಯಲುಸೀಮೆಯಲ್ಲಿರುವಂಥ ರೈತರಾಗಿ ನಾವೇ ಇದು ಕೆಲವು ಬೆಳೆಗಳಿಗೆ ಎಷ್ಟು ಟೆಂಪ್ರೇಚರ್ಗಳವರೆಗೆ ತಡ್ಕೊಳ್ಳುತ್ತೆ ಅನ್ನೋದಂಥ ಮಾಹಿತಿ. ನಾವೇನು ಮಾಡಬಹುದು ಅಂತ ಅನ್ನೋದಕ್ಕೆ ಮುಖ್ಯವಾಗಿ ನಾವು ಒಂದಷ್ಟು ಅಧ್ಯಯನ ಮಾಡ್ತಾ ಇರುವಾಗ ಪ್ರತಿ ಸಸ್ಯಗಳಿಗೆ ನಮಗೆ ಅವುಗಳ ಒಂದು ಮೈಕ್ರೋ ಕ್ಲೈಮೇಟ್ ಲಿಮಿಟ್ ಇರುತ್ತೆ. ಈಗ ವಾತಾವರಣದಲ್ಲಿ ಎಷ್ಟೇ ಆದರೂ ಸಹ ಕಾಡಿನ ವ್ಯವಸ್ಥೆಯಲ್ಲಿ ಒಂದು ಆ ಟೆಂಪ್ರೇಚರ್ ಲಿಮಿಟ್ ಇರುತ್ತೆ. ಆ ಲಿಮಿಟ್ ಅಂದರೆ ಆ ಪ್ರತಿ ಸಸ್ಯದ ಮೈಕ್ರೋ ಕ್ಲೈಮೇಟ್ ಲಿಮಿಟ್ ಎಷ್ಟಿರುತ್ತೆ ಅಂತ ಅರ್ಥ ಮಾಡಿಕೊಂಡ್ರೆ ಆ ಸಸ್ಯವನ್ನು ಒಂದು ಸ್ವಲ್ಪ ಈಗಾಗಲೇ ಇರುವಂಥ ರೈನ್ ವಾಟರ್ ಹಾರ್ವೆಸ್ಟಿಂಗ್ನ ಇರ್ಬೋದು, ಆ ಥರದ ನಮ್ಗೆ ಈಗಾಗಲೇ ಗೊತ್ತಿರುವಂತಹ ಟ್ರೆಡಿಷ್ನಲ್ ಸಿಸ್ಟಮ್ಗಳನ್ನು ಉಪಯೋಗಿಸ್ಕೊಂಡು ಒಂದು ಸ್ವಲ್ಪ ಮೈಕ್ರೋ ಕ್ಲೈಮೇಟನ್ನು ಅಡ್ಜಸ್ಟ್ ಮಾಡುವಂಥ ಸಾಮರ್ಥ್ಯ, ನಾಲೆಜು ರೈತರಲ್ಲಿ ಮೊದಲಿಂದನೂ ಇತ್ತು. ಹಿರಿಯರಾದ ಪ್ರಕಾಶ್ ಭಟ್ರು ಆ ಥರದ್ದೆಲ್ಲ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಆ ಥರದವನ್ನು ನಾಲೆಜನ್ನು ಉಪಯೋಗಿಸ್ಕೊಂಡು ಮೈಕ್ರೋ ಕ್ಲೈಮೇಟನ್ನು ಹೇಗೆ ಬದಲಾವಣೆ ಮಾಡಬೇಕು, ಯಾವುದಕ್ಕೆ ಯಾವ ಸಸ್ಯಕ್ಕೆ ಎಷ್ಟು ಪರಿಣಾಮಕಾರಿಯಾಗಿರುವಂಥ ಎಷ್ಟು ಮೈಕ್ರೋ ಕ್ಲೈಮೇಟ್ ಲಿಮಿಟ್ ಎಷ್ಟು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುವಂಥ ಕೆಲಸ ಆಗಬೇಕಾಗಿದೆ. ಅದನ್ನು ನಾವು ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಮೈಕ್ರೋ ಕ್ಲೈಮೇಟ್ ಅಂತಂದರೆ ಬೇರೆ ಏನಲ್ಲ, ಸುಮಾರು ನಮಗೆ ನಮ್ಮ ಭಾರತೀಯ ವ್ಯವಸ್ಥೆಯಲ್ಲಿ ನಾವು ಪಂಚಭೂತಗಳು ಅಂತ ಹೇಳ್ತೀವಿ. ಪಂಚಭೂತಗಳು ಯಾವ ರೀತಿ ಸಸ್ಯಗಳ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ ಅಂತ. ಸೂರ್ಯನ solar radiation, soil moisture, soil temperature, air temperature ಮತ್ತು ಹ್ಯುಮಿಡಿಟಿ ಮತ್ತು ವಿಂಡ್ ಡೈರೆಕ್ಷನ್ ಅಷ್ಟೇ. ಅವು ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಅರ್ಥ ಮಾಡೋ, ಅವು ಯಾವ ರೀತಿ ಇದೆ, ಅದರಗಳ ಸಸ್ಯದ ಬೇರೆ ಬೇರೆ ಸಸ್ಯಕ್ಕೆ ಯಾವ ರೀತಿಯ ಅವಶ್ಯಕತೆ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಅದಗಳ ಸಸ್ಯ ನಾವು ಇವುಗಳನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಆ ಥರದ ಅಧ್ಯಯನಗಳಾಗಬೇಕಾಗಿದೆ. ಯಾಕಂದರೆ ನಮ್ಮಲ್ಲೀಗ ಪ್ರತಿ ವರ್ಷ ನಾವು ಅರಣ್ಯ ಇಲಾಖೆಯು ಸಹ ಕೋಟ್ಯಂತರ ರೂಪಾಯಿಯನ್ನು ಸಸಿ ನೆಡೋಕ್ಕೆ ಅಂತ ಪ್ರಯತ್ನ ಮಾಡುತ್ತೆ. ಆದರೆ ಯಾವುದೇ ಅಧಿಕಾರಿಗಳನ್ನು ಕೇಳಿ ನೋಡಿ, ಯಾವ್ದಾದ್ರು ಒಂದು ಸಸ್ಯ ಎಲ್ಲಿ ನೆಡ್ತೀರಾ ಅಂತ ಕೇಳಿದ್ರೆ, ಯಾವ ಸಸ್ಯ ಎಲ್ಲಿ ನೆಡ್ತೀರಾ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇರೋದಿಲ್ಲ. ಯಾಕಂದರೆ ಆ ಸಸ್ಯ ಇಂಥ ಜಾಗದಲ್ಲಿ ನೆಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಯಾವ ಅಧ್ಯಯನಗಳು ಇರೋದಿಲ್ಲ. ಯಾರೋ ಒಬ್ಬ ವಾಚ್ಮನ್ ಅವನಿಗೆ ಗೊತ್ತಿದ್ದವನಾದರೆ ಈ ಸಸ್ಯ ತಗ್ಗಲ್ಲಿ ನೆಡಿ, ಇದನ್ನು ಮೇಲ್ಗಡೆ ನೆಡಿ ಅಂತ ಹೇಳ್ಬೋದೇ ಬಿಟ್ಟರೆ ಅಧಿಕಾರಿಗಳಿಗೆ ಯಾರಿಗೂ ಯಾವ ಸಸ್ಯ ಎಲ್ಲಿ ನೆಡಬೇಕು ಅಂತ ಗೊತ್ತಿರೋದಿಲ್ಲ. ಅಲ್ಲ, ಆ ತರಹದ ಕೆಲಸ ಆಗಬೇಕು. ನಾವು ನಿಜವಾಗಿ ಆಗಬೇಕಾಗಿದ್ದು ಅಂತಂದರೆ ಯಾವ ಸಸ್ಯಗತಿಯ ಮೈಕ್ರೋ ಕ್ಲೈಮೇಟಿನ ಅವಶ್ಯಕತೆ ಏನು ಅನ್ನುವಂಥ ಕೆಲಸ ಆಗಬೇಕು. ಅದಿಲ್ಲದೆ ಇದ್ದರೆ ನಾವು ಎಷ್ಟು ಅಫಾರೆಸ್ಟೇಷನ್ ಪ್ರೋಗ್ರಾಮ್ಗಳಾದರೂ ಸಹ ಇದೇ ಥರ ಆಗುತ್ತೆ. ನಮಗೀಗ ಅಫಾರೆಸ್ಟೇಷನ್ ಪ್ರೋಗ್ರಾಮ್ಗಳು ಸೋಲ್ತಾ ಇರೋ ದೊಡ್ಡ ಕಾರಣ ಆಗ್ತಾ ಇರೋದು ಆ ಸಸ್ಯದ ಮೈಕ್ರೋ ಕ್ಲೈಮೇಟಿನ ಅವಶ್ಯಕತೆ ಏನು ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಮತ್ತು ಅವುಗಳ ಸಕ್ಸೆಷನ್ ಟ್ರೆಂಡ್ ಗೊತ್ತಿಲ್ಲ. ಈಗ ಸುಮನ ಸಂಗಮಕ್ಕೆ ಹೋದರೆ ನಿಮ್ಗೆ 10 ವರ್ಷದೊಳಗೆ ಯಾವ ರೀತಿ ಒಂದು ಸಸ್ಯ ಆದಮೇಲೆ ಯಾವ ರೀತಿ ಇನ್ನೊಂದು ಸಸ್ಯ ಬಂತು ಅನ್ನೋದು ಗೊತ್ತಾಗುತ್ತೆ. ಆದರೆ ಆ ಸಸ್ಯ ಪ್ರತಿಯೊಂದು ಸಸ್ಯವು ಮುಂದಿನ ಹಂತಕ್ಕೆ ಬರುವಾಗ ಹಿಂದಿನ ಸಸ್ಯ ಮುಂದಿನ ಸಸ್ಯ ಬರಲಿಕ್ಕೆ ಒಂದು ಮೈಕ್ರೋ ಕ್ಲೈಮ್ಯಾಟಿಕ್ನ ಸೃಷ್ಟಿ ಮಾಡ್ಕೊಂಡಿರುತ್ತೆ. ಅದು ಅದು ನಿಸರ್ಗದ ವ್ಯವಸ್ಥೆ ನಿಜವಾಗಿ. ಆ ವ್ಯವಸ್ಥೆಯನ್ನು, ಮೈಕ್ರೋ ಕ್ಲೈಮೇಟನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ನಾವು ಮಾಡ್ತಾ ಇರುವಂತಹ ಎಲ್ಲ ಅಫಾರೆಸ್ಟ್ರೇಷನ್ಗೂ ಸಹ ಅರ್ಥ ಇರುತ್ತೆ. ಸುಮ್ಮನೆ ತುಂಬ ಜನರು ಮಲ್ಟಿ ಸ್ಪೀಶೀಸ್ ಅಂತ ನೆಡ್ತಾರೆ, ಆದರೆ ಎಲ್ಲ ಸಸ್ಯ ಯಾವುದೋ ಕ್ಲೈಮ್ಯಾಕ್ಸ್ ಸಸ್ಯಗಳನ್ನು ಮೊದಲನೇ ಬಾರಿ ಓಪನ್ ಜಾಗದಲ್ಲಿ ನೆಟ್ಟಾಗ ಯಾವುದೂ ಬದುಕೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಿಸರ್ಗ ಆ ಕ್ಲೈಮ್ಯಾಕ್ಸ್ ಸಸ್ಯ ಬರೋಕ್ಕೆ ಒಂದು 50 ವರ್ಷನೋ 100 ವರ್ಷ ತಗೊಂಡಿರುತ್ತೆ. ಅದರಲ್ಲಿರುವಂತಹ ಮೈಕ್ರೋ ಕ್ಲೈಮೇಟನ್ನು ಸೃಷ್ಟಿ ಮಾಡ್ಕೊಳ್ಳೋಕೆ ಅಷ್ಟು ವರ್ಷ ತಗೊಂಡಿರುತ್ತೆ. ಆ ಮೈಕ್ರೋ ಕ್ಲೈಮೇಟನ್ನು ಅರ್ಥ ಮಾಡ್ಕೊಳ್ಳೋಂಥ ಕೆಲಸ ಬಹುಶಃ ಅದು ಬೇರೆಯವರಿಂದ ನಿರೀಕ್ಷೆ ಮಾಡೋಕ್ಕೆ ಕಷ್ಟ. ರೈತರು ಅಥವಾ ಯಾರಿದ್ದಾರೋ ಅವರೇ ಹೆಚ್ಚಿನ ಕೆಲಸ ಮಾಡಬೇಕಾಗತ್ತೆ. ಆ ಥರದ ಕೆಲಸಗಳಾಗಲಿ ಹೆಚ್ಚಾಗಿ ಅದನ್ನು ಹೇಳ್ತಾ ಅದಕ್ಕೆ ಹೇಗೆ ಮಾಡಬಹುದು ಅನ್ನೋದಕ್ಕೆ ಈಗಾಗಲೇ ಸಾಕಷ್ಟು ಮಾದರಿಗಳಿದೆ. ಅದನ್ನು ಉಪಯೋಗಿಸ್ಕೊಂಡು ಮುಂದಿನ ದಿವಸಗಳಿಗೆ ಮತ್ತೆ ಹೆಚ್ಚು ಹೆಚ್ಚು ಪರಿಸರ ಪೂರಕ ಕೆಲಸಗಳಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಫೋಟೋಗ್ರಾಫ್ಸ್ ಇದ್ದರೆ ತೋರಿಸ್ರಿ, ಪಿಕ್ಚರ್ಸ್ ಇದ್ದರೆ ತೋರಿಸ್ರಿ.
ಯಾವುದು?
ಪಿಕ್ಚರ್ಸ್ ಇದ್ದರೆ ನೀವು ಈಗೇನು ತೋರಿಸಿದ್ರಲ್ಲ ಅದು. ಹಾಂ, ಹಾಂ.
ಅದಿದ ಇದೆಲ್ಲ ಮಾಮೂಲಿ ರೈನ್ ವಾಟರ್ ಹಾರ್ವೆಸ್ಟಿಂಗು ಆ ಥರದ್ದು ಇನ್ನೊಂದಷ್ಟು. ಇಷ್ಟಿಲ್ಲ.
ಮಾಮೂಲಿ ಅಂತಾರಲ್ಲ.